ಸಮಸ್ಯೆ ಏನ ಬಂಡ ಏರ್ ಮಲ್ಲಗಲು ನಿರ್ಣಯ ಮಲ್ಪುನು ಸ್ವಾಮಿಲೆ. ಏರ್ ಮಲ್ಲ ದೇವೆಣ್ಣೆ ಮಲ್ಯನ, ಉದಯ ಮಲ್ಯನ, ಜಯಕರಣೆ ಮಲ್ಯನ, ಅದು ಜಯಶೀಲಣ್ಣೆ ಮಲ್ಯನ ಉಂದೆಂಗೆಲ್ಲ ಸಮಾಜದ ಮಲ್ಲ ದುರಂತ. ಅವೇನು ಎಂಗೆಲ್ಲ ಇದ ಮುಟ್ಟಲ್ಲ ಫೈಂಡ್ ಔಟ್ ಮಲ್ಪರಾಜಿ ನೂರಾರು ವರ್ಷ ಇತಿಹಾಸ ಇತ್ತನಲ್ಲ. ಎರೆನ್ನ ಒರಿಯನ್ ಒಪ್ಪೊಂಡು ರೆಡಿ ಇಜ್ಜ. ಒಂದುಲೆ ಬಾರಿ ಸಂತೋಷ ಆಪುಂಡು. ದೇಪಂಡ ಒಂಜಿ ವ್ಯವಸ್ಥೆ ಸಮಾಜ ಎಂಚ ಪೋಂದುಂಡು ಅಂಚ ನಮ್ಮ ಪೋಂದಿಪ್ಪೋಡುಗೆ ಸಮಾಜ ವಿರುದ್ಧ ದಿಕ್ಕಡು ಪೋಂಡ ದಾಲಾವು ಪ್ರಯೋಜನ ಇಜ್ಜಿ. ಆ ನಿಟ್ಟಿಡು ಇನಿ ನಮ್ಮನ ದಕ್ಷಿಣ ಕನ್ನಡ ಉಡುಪಿ ಇಡೀ ರಾಜ್ಯ ಇತ್ತ ಪಂಡೇರು ವಿಶೇಷವಾದ ಜಯಕರಣ ಬೊಕ್ಕ ದೇವಪ್ರಸಾದ್ ಶೆಟ್ರು ಸಹಕಾರಿ ರಂಗ ಪಂಡ ಈ ದೇಶವನ್ನು ಮುನ್ನಡೆಸುವನ ಮಲ್ಲ ಒಂಜಿ ವ್ಯವಸ್ಥೆ ಪಂಡ ಸಹಕಾರಿ ರಂಗ. ಅವು ಇಟ್ಟು ಓಲು ಉಂಡು ಪಂಡ ಇನಿ ನನ್ನ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಡು ಇನ್ನು ಮಲ್ಲ ರೀತಿಡು ಎದುರು ಬರೋಂದಿಪ್ಪುನ ಸಹಕಾರಿ ರಂಗ ಬಾರಿ ಎಡ್ಡೆ ರೀತಿಯಲ್ಲಿ ಎದುರು ಪೋಂದುಂಡು. ಅಂಚೆಪ್ಪುನಾಗ ಆ ವ್ಯವಸ್ಥೆಡ್ಲ ಎಂಗುಲ್ಲ ಪೋಂಡ ಎಡ್ಡೆ ಆಬುಡು ಪನ್ಪನ ಉದ್ದೇಶ ಇದೆಯೋ ಒಂದು ಸುಮಾರು 5 ವರ್ಷ ಪಿರ ಹೆಬ್ರಿಡ್ ಈ ವ್ಯವಸ್ಥೆಯನ್ನು ಎಂಗುಲು ಸುರು ಪ್ರಾರಂಭ ಮಲ್ತ. ಹೆಬ್ರಿಡ್ ಅಡೆಗ್ಲ ಸ್ವಾಮೀಜಿ ಬರ್ತದೆ, ಹೆಬ್ರಿಡ್ಲ ಪಕ್ಕ ಬೆಳ್ವೆಡ್ಲ ರಡ್ಡು ಬ್ರಾಂಚ್ ಮಲ್ತ ಅವೆಲ್ಲ ಸ್ವಾಮೀಜಿಲೇ ಬರ್ತದೆ ಉದ್ಘಾಟನೆ ಮಲ್ತನೆ ನಾನು ನೆನೆತೊನ್ಬೆ. ಮುರಣಿ ಸರಿ ಸರಿ ಒಂಜಿ ವಾರ ಪಿರ ಆ ಬ್ರಾಂಚಿಗೆಲ್ಲ ಆ ಒಂಜಿ ಬ್ಯಾಂಕ್ಗೆಲ್ಲ 5 ವರ್ಷ ಆಂಡ್. ಅವುಲಂಚನೆ ಎಡ್ಡೆ ರೀತಿಯ ಎಂಕೆಲ್ಲ ಸುಗಮ ಮೋಟಾರ್ಸ್ದ ಮಾಲೀಕರನ್ನ ಚೆನ್ನಬಲ್ಲಾಳ್ರನ್ನ ಪ್ರೇರಣೆ ಬೊಕ್ಕ ಎಂಕುಲು ಮಾತ ಸಮಾನ ಮನಸ್ಕೇರ್ ಕುಲ್ದು ಪಾತೆರ್ನಾಗ ಅವಲೊಂಜಿ ದಾದ ಮಲ್ಪೋಲಿ ಪನ್ಪನ ಉದ್ದೇಶದಿನಾಗ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮಲ್ಪುಗ ಅಂದು ಯೋಚನೆ ಮಲ್ತ. ಇನ್ನು ಸುಮಾರು ಒಂಜಿ 40 ಕೋಟಿ ರೂಪಾಯಿ ಟರ್ನ್ ಓವರ್ ಮಲ್ತಂದು ಎಡ್ಡೆ ರೀತಿಯ ಅವಲು ನಡತೊಂದುಂಡು. ಆಂಡಲ ಅವಳು ಕನ್ನಡ ಬೊಕ್ಕ ತುಳುತ ಜನಕ್ಲೆಗ್ ಮ್ಯಾಚ್ ಆಪುಂಡು ಅಜ್ಜ ನಮ್ಮನೆಟ್ ಭಾರಿ ಭಾಷೆ ಬೊಕ್ಕ ಪ್ರದೇಶವಾರು ಮಸ್ತ್ ವೈವಿಧ್ಯತೆ ಇಲ್ಲ. ಐಕೆ ಸರಿಯಾದ ನಮ್ಮ ನಡತೊಂಡು ಪನ್ಪ ಉದ್ದೇಶ ಇದೆಯೋ ಒಂದು ಐಕೆ KARKALA ಇಂಚ ಕೂತೊಂದಿಪ್ಪನಾಗ ಮಸ್ತ್ ಬೇಸರ ಆಪುಂಡು ಎಂಕ್ ಪಂಡ್ರ. ದೇಪಂಡ ಬಂಟೇರ್ನ ಸಂಖ್ಯೆ ವ್ಯವಸ್ಥೆ ತೂನಾಗ ಮಲ್ಲ ಉಂಡು. ಬೇಜಾರು ಪಂಡ ಇಡೀ KARLA ತಾಲೂಕು ಒಂಜಿ ಬಂಟರ ಸಂಘದ ಒಂಜೇ ಒಂಜಿ ಕಟ್ಟೋಣ ಅಜ್ಜಿ. ಹಿರಿಯರ್ ನಗುಲು ಏತು ವರ್ಷ ಪಿರ ಕಾರ್ಕಳದಂಚಿನ ಸಿಟಿಟ್ ಬಾರಿ ಮಲ್ಲ ಜಾಗನ ಮಲ್ತಿತ್ತೇರಿ. ಇನ್ನಿಕ್ಕೆಲ್ಲ 3 ಎಕರೆ 5 ಎಕರೆ ಮಟ್ಟ ಉಂಡು ಎಂಕ್ ಪನ್ನೆ ನೆನಪು ಜಾಗ ಉಂಡು ಒಂದು. ಯಾಕೆಲ್ಲ ಬಜೆಗೊಳ್ಳಿಡ್ಲ ಮಲ್ಲ ಬಂಟೇರ್ ನಗುಲ್ಲೇರು. ಇವನು ಬೋಳ ಈ ಒಂಜಿ ಸಾರಿ ಈ ನಮ್ಮನ ಮಂಚ ಸಾರಿ ಬೆಳ್ಮಣ್ ಈ ಏರು ಪನ್ಪುನೇನು ಮಾತ ಸಮ ಆಯ್ತು ಯಾನು ನಿರ್ದೇಶಕರು ಮಾತ ಉಲ್ಲೇರು ಎಂಕೆಲ್ಲ ಮಾತ ಯಂಗ್ಸ್ಟರ್ಸ್ ಅಗೆಲ್ಲ ಮಾತ ಸೇವೆ ನಾನು ಕೊಂಡಾಡ್ಬೆ. ದೇವಣ್ಣ ಇನ್ನು ಅಗುಲೇ ನೆತ್ತ ಶಕ್ತಿ ಯಾನ ಖಾಲಿ ಸ್ಟಾರ್ಟ್ ಮಲ್ತಿಪ್ಪರ ಯಾನು ಹೆಬ್ರಿಡ್ ಮಲ್ಪನ ನಿವೃತ್ತ ಅಧ್ಯಾಪಕರು ಸೀತಾನದಿ ವಿಠಲ್ ಮಾಸ್ಟರ್ ನಿಗುಲು ಕೇಂದಿತ್ತಾರೆ ಆರ್ಲ ಮಲ್ಲ ಪುದಾರ್ ಇನಿ ಎಜುಕೇಷನ್ ಡಿಪಾರ್ಟ್ಮೆಂಟ್ ಮಲ್ಲ ಪುದಾರ್ ಮಲ್ದಾರ್. ಮಾಸ್ಟರ್ ರಿಟೈರ್ ಆದ ಇಲ್ಲಾಡು ಕುಲ್ಲಿ ಅರ್ದಾಂಡ ಅಡೆಗೆ ಬದಿಕ್ ಪೋ ಪರೀರು ಕುಲ್ರ ಬಲ್ಲಿ ಎದುರು ಬರೋದು ಪನ್ಯಕ್ಕೆ ಬಾರಿ ಆಸೆತಿ ಒಂದು ಬತ್ತೇರು. ಅಂಚೆನೆ ಮಾಬಲಣ್ಣೆ ಎಂದು ನೇತ್ರಾವತಿ ಬ್ಯಾಂಕ್ದ ರಿಟೈರ್ಡ್ ಒಂಜಿ ಮ್ಯಾನೇಜರ್ ಆರ್ಲ ಅಂಚೆನೆ ಬಾರಿ ಸೇವಾ ಮನೋಭಾವ ನಡು ಬತ್ತೇರು. ಇದು ಅಗಲ ರಡ್ಡು ಜಂತ ಕಾಂಬಿನೇಷನ್ ಬೊಕ್ಕ ಒಂಜಿ 15 ಜಂತ ಡೈರೆಕ್ಟರ್ನ ರೀತಿಯಲ್ಲಿ ಎಡ್ಡೆ ರೀತಿಯಲ್ಲಿ ಅವು ಪೋಂದುಂಡು. ದೇಮಂಡ ಓಲು ಸಂಪಾದನೆ ಉಂಡು ಓಲು ಇನ್ಕಮ್ ಅವು ಮಾತ್ರ ತುಂಬೋಬುಂಡು. ಹಾಲ್ ಕಟ್ಟದು ಬಿಡ್ದು ಎರೆಗೆಲ್ಲ ಮದ್ಮೆ ಕೊರ್ನ ಇಜಿಡ ಐಟು ವರ್ಷ ಕೊರ ನಮ್ಮ ಪೋಂಡ ದಾಲ ಸಂಘಟನೆ ಅವಡು ಒಟ್ಟು ಅವರವಡು ಅವಕಾಶ ಇಜ್ಜ.
ಇನಿ ಬಾಂಬೆ ಬಂಟರ ಸಂಘ ಈತ ಎಡ್ಡೆ ರೀತಿಯ ಮಲ್ಲ ರೀತಿಯ ಬುಲೇದು ದಾಂಡ ಐಕೆ ಎಜುಕೇಷನ್ ಇನ್ಸ್ಟಿಟ್ಯೂಟ್ ಬಕ್ಕ ಐತ ಮಾ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಐಕ ಮಲ್ಲ ಶಕ್ತಿಯಿಂದ ಪಂಡ್ರೆ ಸಂತೋಷ ಪಡ್ಬೆ. ಇನಿ ಬ್ಯಾಂಗ್ಳೂರ್ದ ಬಂಟರ ಸಂಘ, ಬ್ಯಾಂಗ್ಳೂರ್ದ ಬಂಟರ ಸಂಘ ಪೂರ ಸುಮಾರು 150 ಕೋಟಿದ ಪೂರ ಕಾಲೇಜೆಲ್ಲ ಓಪನ್ ಮಲ್ತೇರು. ಆಯ್ತು ತುಂಬ ಆರ್ ಎನ್ ಶೆಟ್ಟರ್ ಇನ್ಸ್ಟಿಟ್ಯೂಟ್ ಪೂರ ಉಣ್ಣು ದಾಂಡ ಐಕ ಮಾತ ಪೂರಕವಾದ ಶಕ್ತಿ ಓಪನ್ ಎಜುಕೇಷನ್ ಇನ್ಸ್ಟಿಟ್ಯೂಟ್. ನಮ್ಮಲಾಂಚೇನೆ ನಮ್ಮನ ಬಂಟರ ಸಂಘದ ಮೂಲಕಲ KARKALA ತಾಲೂಕು ಉಡುಪಿ ಜಿಲ್ಲೆ ಅವಾರ್ಡ್ ಇಜರೆ ಹೆಬ್ರಿದ ವಲಯ ಅವಾರ್ಡ್ ಒಂಜಿ ಎಜುಕೇಷನ್ ಇನ್ಸ್ಟಿಟ್ಯೂಟ್ ಮಲ್ಪಡು ಎನ್ನ ಮಲ್ಲ ಆಸೆ. ನಿಜವಾದ ಎಂಗಲ ಇಂಡಿವಿಜುವಲ್ ಅದು ಮಲ್ದಿಲ್ಲ ಅವು ಮಲ್ಪನು ಬೊಡ್ಚಿ ಒಂದೊಂಜಿ ಸಂಘದ ಮೂಲಕ ಅವಾರ್ಡು ಇಜರಿ ವ್ಯವಸ್ಥೆದ ಮೂಲಕ ಅವಾರ್ಡು ಆಸೆ the ಒಂದು ಬತ್ತೆ. ಐಕಾಯ್ತ ಸುರುಟು ಆಯ್ತಾ ದುಡ್ಡುದ ಪಣವುದ ಐಕ ವ್ಯವಸ್ಥೆ ಅಂಡ ಮಾತ್ರ ಎದುರು ಪೋರ ಇಡ್ಡೆ ಆಪುಂಡು. ಅವೇನು ಉದ್ದೇಶ ಇದೀವಿ ಒಂದು ಎಂಕುಲು ಸುರುಟ ಅದು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಒಂಜಿ ಆಸೆ the ಒಂದು ಎದುರು ಮಲ್ತೋ ಪೋಯ. ದೇವರ ದಯಟು ಸಮಾಜದ ಸ್ಪಂದನ ಎಡ್ಡೆ ರೀತಿ ನಿಂಡು ಆಂಡ ಬೆಳ್ಮಣದ ಜನ ತೂನಾಗ ಬೇಜಾರಾಂಡ್ ಯಾನ ಏನೇ ಇತ್ತನಲ್ಲ ಮೈಕಾಡ ಎದುರೇ ಪನ್ಪುನು ಪಿರಾಡ್ ಪನ್ಪುಜಿ ಯಾನ್ ಯಾನ್ ಏಪಲ ಎನ್ನ ವ್ಯವಸ್ಥೆ ಇಲ್ಲ ಪನ್ಪುನು ಎಂಕೇರ್ಲ ನೆರ್ಪುನು ಇತ್ತಲ್ಲ ಎದುರಡೆ ನೆರ್ಲಿ ಪಿರಾಡ್ ಒಂಜಿ ನೆರೊಡ್ಚಿ ಪನ್ಪುನು ಯಾನ್ ಯಾನು ಸ್ವೀಕರಿಸಾರನೇ ಸರಿಯಾದಿಪ್ಪುನು ಸಮಾಜಾಡು. ಏರು ತಪ್ಪಲ್ತೇನೆ ಎದುರು ಏರು ಪನ್ಪೇರು ಅವೇನು ಸ್ವೀಕರಿಸೇವೇನ ಆಯ ಖಂಡಿತ ಸ್ವಾಮೀಜಿಲು ಆರ್ನ ಬಗ್ಗೆ ಎಲ್ಲ ಪಂಡೇರು. ನಿಗುಲು ಎನ್ನುಲೆ ಬರೀ ಮನುಷ್ಯ ದಾದಾಂಡ ಸಾಧನೆ ಮಲ್ಪೊಡುದ ನೀನು ಸ್ವಾಮಿ ಇಲ್ಲ ಆರ್ನದಲ್ಲ ಪರಂಪರೆ ಬೈದ ಸ್ವಾಮಿ ಇಲ್ಲ. ಇನ್ನು ಬೇತೆ ಉಡುಪಿ ದಕ್ಷಿಣ ಕನ್ನಡ ಜಿಲ್ಲೆಡು ಮಸ್ತ್ ಜನ ಸ್ವಾಮಿ ಇಲ್ಲ ನಿಗಲಿ ಗೊತ್ತಿಪ್ಪರವು. ಅಗಲೇ ಪರಂಪರೆ ಮಠ ನೂರಾರು ಎಕರೆ ಭೂಮಿ ಮಾತ ಇತ್ನಾಗಲು ಸ್ವಾಮೀಜಿ ಅತ್ನಾಗಲು. ಇನ್ಯಾರೇ ಸಾಮಾನ್ಯವಾದ ನಿಟ್ಟೆ ಗ್ರಾಮದ ಪುಟ್ಟದು ಅವಳು ಡಿಪ್ಲೊಮೊ ಮಲ್ತದು ಆಧ್ಯಾತ್ಮದ ಬಗ್ಗೆ ಅರೆ ದಾದನ ಚಿಂತನೆ ಬರ್ತದೆ ಅಪ್ಪೆ ಮುಕಾಂಬಿಕನ ಒಂಜಿ ಶ್ರದ್ಧಾಭಕ್ತಿನ ಎದುರ್ದಿ ಒಂದು ಎದುರುಪೋದು. ಇನ್ಯಾರು ಪನ್ಪುನ ಶ್ಲೋಕ ಆರು ಪನ್ಪುನ ಮಂತ್ರ ನಮ್ಮಲ್ಲ ಆರ್ಲಕ್ಕನೆ ಸಾಮಾನ್ಯ ಮನುಷ್ಯರು. ನೀವು ಲೇತ್ ಜನ ಪನ್ಪರ್, ನೀವು ಲೇತ್ ಜನ ಪುಸ್ತಕ ಓದಾರ ಬಲ್ಲಿ ನಮ್ಮ ಏತ್ ಜನ ಹಿರಿಯರು ಪಂತ್ ಕೊಡ್ತು ಏರಣ್ಣ ಪನ್ಪರ ನಮ್ಮ ಅಪ್ಪಟ ಅವೇನು ಮಾತ ಗಟ್ಟಿ ಪಂದ್ ಇಡೀ ಖಾಲಿ ಒಂಜಿ ಹಿಂದೂ ಸಮಾಜ ಅತ್ತು ಮಾತ ಸಮಾಜ ಆಗಲ್ಲ ಬೋರ್ಡ್ ಆಬಲಕ ಆರ್ನ ಒಂಜಿ ಸಂದೇಶ ಇನ್ನು ಬೋರ್ಡೊಂದು ಏತ್ ಗಣೇಶೋತ್ಸವದಾಗಲು ಏತ್ ಬೇತೆ ಬೇತೆ ಹಬ್ಬ ಹರಿದಿನ ನಮ್ಮನ್ನ ಸಾವಿರಾರು ಕಾರ್ಯಕ್ರಮ ಇಡೀ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಡು ಮಾತ ಜನಲ ಈಶ ವಿಠಲ ಸ್ವಾಮೀಜಿ ಓಲ್ ತಿಕ್ಕುವೇರಂದು ಕಾಪೇರು ಅಗಲ ಕಾರ್ಯಕ್ರಮಕ್ಕೆ ಅಂಚಿನ ಒಂಜಿ ಪುದರ್ದಿ ಒಂದು ಬಾರಿ ಪುಗಾರ್ತೆ ಡಿಪ್ಪುಡು ದಾಂಡ ಆರ್ನ ಡೆಡಿಕೇಶನ್ ಆರ್ನ ಇಡೀ ಜೀವನ ನೈಕೋಸ್ಕರ ಸಮರ್ಪಣೆ ಮಲ್ದನ ಶ್ರೇಷ್ಠ ಸ್ವಾಮೀಜಿಯರು ಪಂಡ ಈಶ ವಿಠಲ ಸ್ವಾಮಿ ಉಲ್ಲೇರು ಪಂಡ ಯಾರು ಮಸ್ತ್ ಸಂತೋಷ ಪಡ್ಬೆ. ಯಾನು ಕಿನ್ನ ಉದಾಹರಣೆ ಮನ್ಪೆ ಸ್ವಾಮೀಜಿಲ ಅರ್ಪಣೆ ಗೆತ್ತೊಂದು ಮುರಣಿ ಯಾನು ಒಂಜಿ ಕುಂದಾಪುರದ ಕಾರ್ಯಕ್ರಮ ಪೋದಿತ್ತೆ. ಅವಳು ಪೋದು ಬರ್ನಾಗ ಆರ ಬೊಲೇರೋ ಜೀಪು ಬರೋದುಂಡು. ಅವು ಜೀಪುಡು ನಾಲ್ಕು ಜನ ಜೋಕುಲು. ಈಗ ಮಸ್ತ್ ಬೇಸರ ನಮ್ಮ ಅಲ್ಪ ಕೋಟ್ಯಾಧೀಶ್ವರನೇಗಲು ಸಾವಿರಾರು ಕೋಟಿ ಇತ್ನಾಗಲು ಬಂಟ ಸಮಾಜ ಬೇತೆ ಬೇತೆ ಸಮಾಜ ಸ್ವಾಮಿಲೇನು ಪೂರ ಲೆಪ್ಪೇರು. ಸ್ವಾಮೀಜಿ ಬೊಕ್ಕ ಪೋನಾಗ ಎಂಚ ಪೋಪೇರು ತೂಬುಜೇರು. ಎನ್ನ ಅವಲೇರಿ ಬದಿಟ್ ದುಬೈದ ಉದ್ಯಮಿತೆ ರಡಕೆಂಡು ದಾದೆ ಅಣ್ಣ ಈರ ಖಾಲಿ ವಿಶ್ಮಲ್ತ ಬರ್ಪುನ ಸ್ವಾಮಿಲೆ ಒಂಜಿ ಒಂಜಿ ಎಡ್ಡೆದ ಕಾಯಿ ನಮ್ಮ ಮತ್ತೆ ಎಡ್ಡೆಡ್ಡ ಕಾರ್ ಎಡ್ತಿರ್ಕುವ ಸ್ವಾಮಿಲೆ ಒಂಜಿ ಎಡ್ಡೆ ಕಾರ್ ಇಜ್ಜಿ ಬಂಡೆ ಹಿಂಗೆ ಮನಸ್ಸಿಗೆ ಮಸ್ತ್ ಬೇಸರ ಅಣ್ಣ ಬಂಡೇರು. ಇಜ್ಜಿ ವಿಧಾನ ಈರು ಇನ್ನ ಪನ್ಪರ ಏನು ಮಲ್ಪೆ ಬಂಡೇರು. ದೇವ್ರ ದೊಡ್ಡ ಅಂಚ ಪಂಡ್ ಬುರಣಿ ಸ್ವಾಮಿಲು ಎಡ್ಡೆ ರೀತಿ ಆರು ನಮನ ಮಾತ ಸಮಾಜದ ಒಂಜಿ ಕೀರ್ತಿ ಆಸ್ತಿ ಆರು ಎಡ್ಡೆ ರೀತಿ ರಿಪೋರ್ಟ್ ಮಾಡೋ ಉದ್ದೇಶದ ಒಂದು ಅವೆ ದೇವರು ಆರ್ನಲ್ಲ ಮುಖಾಂತರ ಅವರು ಕೊರ್ಪಾದಿರು. ಎಂಗಲ್ಲಿ ಮಸ್ತ್ ಸಂತೋಷ. ಇನ್ನು ಈ ವಿಷಯ ಬಿಟ್ಟಲ್ಲಿ ಇತ್ತೆ ಆರು ಕೆಲವು ಸಂದೇಶವನ್ನು ಪಂಡೇರು.
ನಿಗುಲು ಎನ್ನಿಲ್ಲ ಇನ್ನು ದಾಯಗ ನಮ್ಮ ಪಿರಬೂರ್ದ ಬಂಡ ಇನಿ ಜೋಕುಲ್ನ ಬಗ್ಗೆ ಪಾತೆರ್ನ ಒಂಜಿ ಧೈರ್ಯ ಅಪ್ಪೆ ಮಗಿಜ್ಜಿ ದುಮ್ಮದೋಗ ಲೈಕ್ ವೈಕ್ಲ ಕ್ಯಾರ್ ಮಲ್ತೋಯ್ತಿಜೇರು ಜೋಕುಲೆ ಅಂಚ ಪೆಟ್ಟು ಪಾಡೋಯ್ತೇರು ಶಾಲೆಡ್ ಎಜುಕೇಷನ್ ಕಲ್ಪ ಹೊಂದಿತ್ತೇರು ಶಾಲೆಡ್ ಪೆಟ್ಟು ಪಾಡೋದಿತ್ತೇರು ಇಜ್ಜರ ದೊಡ್ಡಮ್ಮ ಚಿಕ್ಕಮ್ಮ ಕೂಡು ಕುಟುಂಬ ಮಾಡಿತ್ತು. ಇನ್ನು ಎಂಕುಲ್ಲ ಈ ಒಂಜಿ ಸಮಾಜ ಎದುರು ಬತ್ತ ಪಾತೆರೋಡು ನೆಕ್ ಶಕ್ತಿನ ಬಂಡ ಎಂಕೆಲ್ಲ ಕೂಡು ಕುಟುಂಬ ಪದ್ಧತಿ ಬೊಕ್ಕ ಎಂಕೆಲ್ಲ ಗೌರ್ಮೆಂಟ್ ಶಾಲೆಡ್ ಓದುದನ್ನ ಎಂಕೆಲ್ಲ ಮಲ್ಲ ಶಕ್ತಿಯಿಂದ ಬರ್ರೆ ಮಸ್ತು ಸಂತೋಷ ಪಡ ಬಂದುಲೆ ಅಂಚಾರಬೋದು ಮಾತ್ರ ಎಂಕೆಲ್ಲ ಶಕ್ತಿ ಬೈದನು. ಇಂಡಿಯಾ ಏರ್ಲ ಪನ್ಪುನಾಗಲು ಇಜ್ಜೇರು ಸ್ವಾಮಿಲು ಪಂಡೇರು ಪನ್ನಾಗ ಡೈವರ್ಸ್ ಆಪುಂಡು ಜೋಕುಲೆ ಪನ್ಪುಜೇರು ಬೇತೆ ಬೇತೆ ವಿಚಾರ ಮಂಡೇರು ನೆಕ್ ಏರಣ ಕಾರಣ ಬಂಡ ಜೋಕುಲತ್ತು ಇನ್ನು ಈತು ಮನ ನಿಗುಲು ಮಾತ್ರ ಸೇರ್ದಾರೆ ನಿಗುಲು ಮಾತ್ರ ಸಮಾಜಮುಖಿಯಾದ ಚಿಂತನೆಡು ಎಡ್ಡೆ ರೀತಿಯ ಬಿತ್ತು ಬೈದಾಡ ಐಕ್ ಏರ ಕಾರಣ ಬಂಡ ನಿಗಲ ಪಪ್ಪ ಅಮ್ಮ ನಿಗಲ ಅಜ್ಜ ಅಜ್ಜಿಯರು ನಿಗಲ ತಿದಬೆದೋಡ ಐಕ್ ಮಾತ ಕಾರಣ. ಇದು ಎಂಗೆಲ್ಲ ಜೋಕುಲು ಸರಿ ಜನ ಈಗ ಏರ ಕಾರಣ ಬಂಡ ಖಂಡಿತ ಜೋಕುಲತ್ತು ಎಂಕುಲೇ ಕಾರಣ. ಒಂದೇ ನಮ್ಮ ಅರಿತೊಂದು ಬದುಕು ನಂಚಿನ ಬಹಳ ಅಗತ್ಯ ಓಲುಂಡು ಕೆಂಡ ಬಂಟ ಸಮಾಜ ಉಂಟು ಐಟ್ಲ ಪ್ರಾಮುಖ್ಯವಾದ ಖಾಲಿ ವೇಷಭೂಷಣ ಬಂಟೇರು ಬಂಡಾಬುಜಿ ಅಗಲ ಬದುಕಡೆ ಎಂಗುಲು ದಾದ ಮಲ್ತೊಂದುಲ್ಲ ದಾದ ಪನ್ನೊಂದುಲ್ಲ ಮನ್ಪೇನು ಜೋಕುಲೆಗಿನಿ ಗಟ್ಟಿ ಪಾತೇರ್ನ ಧೈರ್ಯ ಅಪ್ಪೆ ಮ್ಯಾಗ ಇಜ್ಜಿ ಬಂಡ ಬಂಡ ಎಂಗುಲು ವಾ ಕಾಲಗಟ್ಟಲುಲ್ಲ ಐಕೆ ಪನ್ಪುನು ಕಲಿಯುಗ ಪನ್ಪುನು ಕಲಿಯುಗದ ಅದಕ್ಕೆಂಡ ಅವೇ ಜೋಕುಲೆ ಪೋಡಿದ ಅಪ್ಪೆ ಮೇ ಬದುಕು ನಂಚಿನ ಬದುಕು ಆ ಬದುಕು ಬೋಡ ಏತಮಲ್ಲ ಎಜುಕೇಷನ್ ಕೊರ್ನದಾದ ಎಲ್ಲೇ ಇರ 10 ವರ್ಷ ಅನಾಗ ಇರ್ನೊಟ್ರ ಬಾಲೆ ಹೆಜ್ಜೆ ಅಂದ ಆ ಜೀವನದ ಹೇಗೆ ಅಂಚಿನ ಜೀವನ ನಂಗೆ ಬೋಡ ಅವನು ಓಲ್ ಸರಿ ಮಲ್ಪೋಡು ಕತೆಟ್ಟು ಇನ್ನೇ ಸುಂದರಾಮ್ ಶೆಟ್ಟರಿನ ಪುದಾರ್ ಬಾರೋ ನೆನಪದು ಮನವ ಮಾತ ಮಲ್ಪ ಅವೇನು ಒಂಜಿ ಮುಂದುವರಿಸ ಪೋಪುನಂಚಿನ ಇಜ್ರ ಆ ದೀಪನ ಕಂಟಿನ್ಯೂ ಮಲ್ತ ಹೋಪುನಂಚಿನ ಯೋಚನೆ ಯೋಜನೆ ಏರ್ಲ ದಾಯಕ ಮಲ್ಪುಜರು ಅನ್ಕೇನು ಅವೇನು ಮಲ್ತಂತ ಪೋಪೆಂದಾಂಡ ಆಯನೊಟ್ಟೋಡು ಕೈ ಜೋಡಿಸೋನ ಕೆಲಸ ನಾಂಡಲ್ಲ ಮಾತೆಲ್ಲ ಸೇರ್ದು ಮಲ್ತನ ಮಾತ್ರ ವ್ಯವಸ್ಥೆ ಎದುರು ಒಬ್ಬನು. ಇನ್ನು ಉದಯ ಶೆಟ್ಟಿ ಖಾಲಿ ಮೂಲ ನಿಮಿತ್ತ ಮಾತ್ರ ಪುದರ್ ಮಾತ್ರ ಒಂದು 5 ವರ್ಷ ಅನಾಗ ಮಾತ್ರ ಡೈರೆಕ್ಟರ್ ಸೇರ್ದು ಕುಡೋರ ಆಯ್ಕೆ ಮತ್ತು ಅಧ್ಯಕ್ಷರು ನಿರ್ದೇಶಕರು ಮಲ್ಪರ ಅಂಚಿನ ಒಂಜಿ ಓಪನ್ ಪ್ಲಾಟ್ಫಾರ್ಮ್ ಒಂದು ಒಂದು ಏರ್ನಲ್ಲಿ ಆಸ್ತಿ ಅತ್ತು ಒಂದು ಇಡೀ ಬಂಟ ಸಮಾಜದ ಒಂಜಿ ವ್ಯವಸ್ಥೆಗೆ ಒಂಜಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿದ ಮೂಲಕ ಎದುರು ಪತ್ತವರ ಒಂಜಿ ಮಲ್ದನ ಒಂಜಿ ಖಾಲಿ ಒಂಜಿ ವ್ಯವಸ್ಥೆ ಮಾತ್ರ ಒಂದು ಅಂಚೆ ಪುನಗ ನಿಗುಲು ಮಾತ ಅರಿತೊಂದು ಈ ಬಗ್ಗೆ ಯೋಚನೆ ಮಲ್ತೊಂದು ಎದುರು ಬತ್ತಾರದಾಂಡ ಈ ವ್ಯವಸ್ಥೆ ತುಂಬುದು ನಟ್ ಎಡ್ಡೆ ಪೋಬುಂಡು. ಖಂಡಿತ ಇನಿ ಮಂಚಗಾಲದ ಈ ಒಂಜಿ ಬೆಳ್ಮಣ್ದ ಈ ಭಾಗಡ್ ದಾಯಿಗಿ ಬ್ರಾಂಚ್ ಮಲ್ಪರ ಯೋಚನೆ ಮಲ್ದ ಬಂಡ ನಿಗುಲು ಎನ್ನುಲಿ ಬಾಕಿದ 13 ಸಂಘ ಸಂಸ್ಥೆಗಳು ಸಂಘಟನೆ ಮಲ್ತಿ ಬಕ್ಕ ಎಂಗುಲು ಮಲ್ಪಂಚಿನ ವಿಪರ್ಯಾಸಡ ಎಂಗುಲು ಇನಿ ವಿಘ್ನೇಶ್ ಭಟ್ರು ಪಾತೆರ ಬಂಡೇರು ಒಂದು 15 ಬ್ಯಾಂಕ್ ಅದಾನಿ ಅಮ್ಮಗುಲೊಂದು ಹೆಬ್ರಿಡ್ ಎಂಗುಲು ಶುರು ಮಲ್ಪನಾಗ ಬೇತದಗುಲು 22 ಜನ ಶುರು ಮಲ್ತೀರ ಐದು ಬೊಕ್ಕ ಎಂಗುಲು ಶುರು ಮಲ್ತೊಂದಿಲ್ಲ ನಾಚಿಕೆ ಆಪುಂಡು ಪಂಡ್ರ ಏರ್ಲ ಗಟ್ಟಿಡ ಪನ್ಪುಜೇರು ಬೊಕ್ಕರೆ ಬೇಜಾರಾಪುಂಡ ಅಂದು ಬೇಜಾರಣ್ಣ ಪೋವೆ ನಂಗದಾದ ಉಂಡು ಆಯವೇನ ಅರಿತೊಂದು ಎಡ್ಡೆ ಎಡ ಅವೇ ಎಂಕಲೆ ಸಂತೋಷ ಸಮಾಜ.
ಬಂಟೇರು ಬಂಡೆ ಇನಿ ಖಾಲಿ ಬಂಟೇರಿಗೋಸ್ಕರ ಬದುಕುನತ್ತು, ಈ ಬ್ಯಾಂಕ್ ಮಲ್ದನ ಖಾಲಿ ಬಂಟೇರಿಗೋಸ್ಕರ ಮಾತ್ರ ಅತ್ತು. ಇಡೀ ಸಮಾಜನ ನಮ್ಮನ ಇಲ್ಲಾಡು ಬರೋ ತೂವೋಯ್ತಾರೆ ಕೂಡು ಕುಟುಂಬದ ಇಲ್ಲಾಡು ನಮ್ಮಲ್ಲಾಡು ಪ್ರತಿ ಜಾತಿದಾಗಲು ಪ್ರತಿ ವರ್ಗದಾಗಲು ಬತ್ತು ಒಂಜೇ ಇಲ್ಲದ ಉಣಾಸ್ ಮಲ್ತೊಂದು ಮಾತೇರ್ಲ ಪಟ್ಟದ ಆಯನ ಉಣಾಸ ಆಯ್ಬಕ್ಕೆ ಎಂಕುಲು ಉಣಾಸ್ ಮಲ್ತೋಯ್ತು ಪದ್ಧತಿರು ಎಂಕುಲು ಮಾತ ಬುಲೇದು ನಾಗುಲು ಅದಾಗ. ಇನಿ ಒಂಜಿ ಬ್ಯಾಂಕ್ ಮಲ್ಪುನು ಒರಿ ಮಲ್ಪುನು ಮಂಡ ಕುಡೋರಿ ಏನು ಬೆರಿ ಬತ್ತಾರಾಗ ಕುಡೋರಿ ಬ್ಯಾಂಕ್ ಮಲ್ಪೆ ಆಯನ ಬ್ಯಾಂಕ್ ಡೆಪಾಸಿಟ್ ಎಂಕುಲು ಗೆತ್ತೊಂಡ ಮಲ್ಪನತ್ತು. ಈಗಲ ಎಕ್ಸಾಂಪಲ್ ಪನ್ಪೇನು ಮೂಲ RSP ಸಮುದಾಯ ಉಂಡು ಯಮನ್ಪೆ ರಾಜ್ಯ ಸಾರಸ್ವತ ಬ್ರಾಹ್ಮಣ ಸಮುದಾಯ ಪಂಡ RSP ದಗುಲುಂದು ಅಗುಲು KARKALA ತಾಲೂಕು ಡಿಪ್ಪುನು ಬಜ್ಜಿ 7,000 ಜನ ಏತು ಬನ್ಲೆ 7,000 ಜನ ಇಪ್ಪುನು. ನಮ್ಮ ಏತುಲ್ಲ ಮೋರ್ ದೆನ್ 40,000 ಜನ ಉಲ್ಲ. ಅಗುಲು 30 ವರ್ಷ ದುಂಬು ಬ್ಯಾಂಕ್ ಮಲ್ದೇರು. ಇನ್ನು ಎಡಮ ಬ್ರಾಂಚ್ ಉಂಡು. ಇನ್ನು ಆಗಲ್ಲ ಟರ್ನ್ ಓವರ್ ಏತು ಗೊತ್ತುಂಡೆ ಆಗಲ್ಲ 215 ಕೋಟಿ ಡೆಪಾಸಿಟ್, 187 ಕೋಟಿ ಸಾಲ, 900 ಕೋಟಿ turn over, more than 400 crores ಒಂಜಿ ಟರ್ನ್ ಓವರ್ ಮಲ್ಪುನ ವಾ ನ್ಯಾಷನಲೈಸ್ ಬ್ಯಾಂಕ್ಲ KARKALA ಅಡಿಜ್ಜಿ. ಇನ್ನು RSP ಸಮುದಾಯದಾಗಲು ಮಲ್ತೊಂದುಲ್ಲೇರು. ನಮ್ಮದನ್ನು ಯೋಚನೆ ಮಲ್ಪಡು ತುಲೆ ನಮ್ಮನ ಒಂಜಿ ಸ್ವರ ಉಂಡು ಅಂಡ ಅವು ಸಮಾಜದ ಸ್ವರ ಅಂಡ ಮಾತ್ರ ಪೊರ್ಲಾಬುಡು ಬನ್ನ ಯಾನು ಹಿರಿಯರು ಪನ್ಯ ಒಂಜಿ ವಿಷಯನ ತೆರಿಯೊಂದು ನೆಕ್ ಬೈದೆ ಬುಂಡ ಬೊಕ ಏರ್ನೊಟ್ಲ ಘರ್ಷಣೆ ಮಲ್ಪರ ಗಲಾಟೆ ಮಲ್ಪರ ಬೇಜಾರು ಮಲ್ಪರಾಗ ಇದರ ಎರಡಲ್ಲದಲ್ಲ ಪಾತೆರ ವಿಷಯ ಎಂಕುಲು ಬೈಜಯಪಲ. ನಮ್ಮನ ಸ್ವರ ಉಂಡು ಸಮಾಜದ ಸ್ವರ ಅವಡು ಎರೆಗಂಡ ಎಡ್ಡೆ ಅವಡೊಂದು ಅವು ಕೆಲವು ಜನ ಖುಷಿ ಆವು ಬೇಜಾರಾವು ದಾದೆತ್ತನಲ್ಲ ಸರಿ ಮಲ್ತೊಪ್ಪುಂಡು ಎರಡೆಲ್ಲ ತಪ್ಪು. ಈ ರಘುರಾಮಣ್ಣ ಉಲ್ಲೇರು ಮೂಲು ಕೃಷ್ಣಣ್ಣ ಉಲ್ಲೇರು ಅಗಲು ಮಾತ ಈ ಬಾಂಬೆ ದಂಚಿನ ಮಹಾರಾಷ್ಟ್ರ ನಮ್ಮ ಏತ ಜನ ನಮ್ಮ ಹಳ್ಳಿಡುಲ್ಲೇರು ಇದು ಮಟ್ಟ ಬಾಂಬೆಗೆ ವರಲ್ಲ. ಇನ್ನು KM Shetty ಉಲ್ಲೇರು VK group of ಕಂಪನಿದ ನಿಗುಲರ ಬರೋಡು ನಿಗುಲು ಬರ್ಪಾಡಿ ಆನ ಲೆಸೋಪೆ ಅರ್ರ ಪಡುಬಿದ್ದರೆ ಒಂಜಿ ಫ್ಯಾಕ್ಟ್ರಿ ಮಲ್ದೇರು. ದಿಗ್ಭ್ರಮೆ ಆಗ್ಬೋಡು ಆಶ್ಚರ್ಯ ಆಗ್ಬೋಡು. ಒಂಜಿ 5-10 ಎಕರೆ ಜಾಗಡು ಅವೇನು ತೂನಗನೇ ಒಂಜಿ ಅಂಚಿನ ಖುಷಿ ಆಗ್ಬೋಡು. ಇನ್ನು ಸಾವಿರಾರು ಜನಕ್ಕೆ ಕೆಲಸ ಕೊರ್ನಲ್ಲ. ಇನ್ನು ಸಮಾಜದ ಪ್ರತಿ ಒಂಜಿ ಕಾರ್ಯಕ್ರಮ ಇತ್ತು. ನಾರಿ ಸರಿ ಊರು ಬತ್ತಿ ಬಕ್ಕ ಆರು ತುಂಬ ಊರ್ದ ಜಾಸ್ತಿ ಕನೆಕ್ಷನ್ ಇತ್ತು ಹೆಂಗೆ ಗೊತ್ತುಜ್ಜಿ. ಅಡ್ ಬಕ್ಕ ಉಡುಪಿಡ್ಲ ಒಂಜಿ ಬಾರಿ ಪೊರ್ಲದ ಬಿಲ್ಡಿಂಗ್ ಮಲ್ತೇರು. ಇನ್ನು ಮಣಿಪಾರಡ್ಲ ಒಂಜಿ ಬಾರಿ ಶೋಕದ ಒಂಜಿ ಕಟ್ಟುವಾಣ ಮಲ್ತೇರು, ಬಾರಿ ಶೋಕ ಆತನು ಬ್ಯೂಟಿಫುಲ್ ಒಂಜಿ ಕಟ್ಟ ಅಗುಲು ಮಾತ ಇಪ್ಪರಬೋದು ಸಮಾಜಕ್ಕೆ ಒಂಜಿ ಶಕ್ತಿ ಕೊರ್ಲಾಕ ಆಪುಂಡು. ಇನ್ನು ಯಾರಲ್ಪ ಒಂಜಿ ಫ್ಯಾಕ್ಟ್ರಿ ಮಲ್ದೇರು ಮಾತ ಇಂಟೀರಿಯರ್ ಡೆಕೋರೇಷನ್ ಆಪುನಂಚಿನ ಒಂಜಿ ಇಲ್ಲದ ಕಂಪ್ಲೀಟ್ ಸೆಟಪ್ ರೆಡಿ ಅದು ಬರ್ಪೋಡು ದಾಂಡ VK ಶೆಟ್ಟರ ಕಂಪನಿ ದಾಡೆ ಪೋಂಡ ಅವು ನಮ್ಮನ ಊರ್ದಾಗುಲು ಏರು ಮಲ್ಪುಣ ದಾಂಡ ಬೋರ್ಡು ದಾಂಡ ಅರೆಗೆ ಅವೇನು ಮಲ್ಪ ಅವಶ್ಯಕತೆ ಪಂದು ಆಂಡ ಕನ್ಸೆಷನ್ ರೇಟ್ ಇಡ್ಲಾರು ಮಲ್ತು ಕೋರುವೇರು. ದೇಪಂಡ ಅಂಚಿನ ಒಂಜಿ ಮಲ್ಲ ಆಸೆ ಇಜ್ರ ಅರಡ ಸಮಾಜ ಬುಲೇಡು ಮಲ್ಪ ಮಲ್ಲ ಆಸೆ ಅರಡೆ ಉಂಡು. ಅದಕ್ಕೋಸ್ಕರ ಆರು ಪಂಡೇರಿ ಆನ್ ಕಾರ್ಯಕ್ರಮ ಇಂಚೆ ಕಮ್ಮಿ ಮಲ್ದೆ ಪಂಡೇರು ಆಂಡ ನಮನ ಮಿತ್ತು ಭಾರಿ ಪ್ರೀತಿ ದೀದೀನಿ ಬೈದೇರು ಖಂಡಿತ ಹಿರೇಗಲ ಎಂಗಲ ಮಸ್ತ್ ವಂದನೆಲು. ಆಯ್ತಾ ಜೊತೆ ಜೊತೆ ಇನ್ನು 50 ಲಕ್ಷ ರೂಪಾಯಿದ ಡೆಪಾಸಿಟ್ಲ ಈ ಬ್ಯಾಂಕಿಗೆ ಒಂದೇ ಸ್ಥಳ ಆರು ಕೊರಿಯರ್ ಖಂಡಿತ ಮಲ್ಲ ಅಭಿನಂದನೆ ಸಲ್ಲಿಸಬೆ. ಇನ್ನು ಪೆಲನ್ಸುಲ ಗ್ರೂಪ್ದ ಕರ್ಣಣ್ಣೆ ಉಲ್ಲೇರು ಆರ್ಲ ಖಾಲಿ ಬಾಂಬೆ ಮಾತ್ರ ಅತ್ತು ದುಬೈದಂಚಿನ ಮಹಾನಗರಿ ಬೋದು ಸೀರೀಸ್ ಆಫ್ ಹೋಟೆಲ್ ಸುಮಾರು ಹೋಟೆಲ್ ಮಲ್ತದೆ. ಇನ್ನು ನಮ್ಮನ ಮುಲ್ಪ ನಮ್ಮನ ಎರ್ಮಾಳದ ಅಂಚಿನ ಜಾಗಡ್ ಒಂಜಿ ಬಾರಿ ಶೋಕದ ರೆಸಾರ್ಟ್ ಮಲ್ತೊಂದುಲ್ಲೆ. ರೆಸಾರ್ಟ್ ಓಪನ್ ಆನಾಗ ನಿಗಲೇಲ ಮಾತ ಪನ್ಪ ನಿಗಲ ಬಾದ ತೂವೊಡು ಒಂಜಿ ಪೊರ್ಲುದ ರೆಸಾರ್ಟ್ ಮಲ್ತದ, ಒಂಜಿ 100 ರೂಮ್ದ ಹೋಟೆಲ್ ಮಲ್ತದ. ಇಡೀ ನಮ್ಮನ ಕೋಸ್ಟಲ್ ಬೆಲ್ಟ್ ಆತ್ ಪೊರ್ಲುದ ಹೋಟೆಲ್ ಇಜ್ಜಿ. ಅಂಚಿನ ಹೋಟೆಲನ್ನು 4 ತಿಂಗಳು ಓಪನ್ ಅವರುಂಡು ನಮ್ಮ ಎರ್ಮಾಳ್ಡ್. ಅಂಚಿನ ಪೊರ್ಲುದ ಒಂಜಿ ಕಟ್ವಾಣ ಕರ್ನಾಣಿ ಮೊಗಲು ಮಾತ ಈ ಸಮಾಜದ ರತ್ನ ಒಂಜಿ ಮಲ್ಲ ಸಾಹಸಿಗರ್ನಗಲು. ಇನ್ನೇಗಲೆ ಬಲ್ಪರ ಏರು ಕಾರಣ ಬಂಡ ಮೊಗಲ ಮಾತ ವಿಷಯ ತೂದಿ ಅಂಕಲ್ ಬಲ್ಪುಂಡು ಸರ್. ಏರು ಎಡ್ಡೆ ಬಲ್ತೊಂದು ಇರ್ತದೆ ಫಾಸ್ಟ್ ಅವೇನು ತೂದು ನಮ್ಮ ಬಲ್ಪೋಡಿಗೆ ಅನುಕರಣೆ ಮಲ್ಪೋಡಿಗೆ ಜಾತಿ ಮತ ಧರ್ಮ ದಾಲ ಇಜ್ಜ ಐಟ್ ಏರ್ಲಾಬುಂಡು ಸಮಾಜ ಎಡ್ಡೆ ರೀತಿಯಲ್ಲಿ ಬಲ್ತೊಂದು ಆಯನ ಪಿರಾಡ್ ಬಲ್ಪನೇಟ್ ದಾಲ ತಪ್ಪು ಇಜ್ಜಿ ಅವೇನು ತೂದೆ ನಮ್ಮ ಎದುರುಬೋಡು. ಅಂಚ ಇನಿ ನಮಕ್ ಮೂಲ ಏರ್ ರೋಲ್ ಮಾಡೆಲ್ ಬಂಡ RSB ಸಮುದಾಯದ ಅಗಲ ಬ್ಯಾಂಕ್ನಾಗಿ ರೋಲ್ ಮಾಡೆಲ್ ಗೆತ್ತರು ನಮ್ಮನ ಕಂಡೇದ್ರು ಆತ್ನ ಸುಂದರರಾಮ್ ಶೆಟ್ಟರು ವಿಜಯ ಬ್ಯಾಂಕ್ ಕಟ್ಟಿದ್ರೆ ನಮ್ಮ ಕೇಂದ್ರ ಮಾತ್ರ ಅಲ್ತ ಪಕ್ಕ ಅವು ಪೂರ ಗತವೇ ಬಾಬಾ. ಇನಿ ನಮ್ಮನ ಏರ್ಲಾಂಡ ಜೋಕುಲು ಸಾಫ್ಟ್ವೇರ್ ಇಂಜಿನಿಯರ್ಸ್ ಆತಿರ್ಡ, ಡಾಕ್ಟರ್ ಆತಿರ್ಡ, ಮಲಮಲ್ಲ ಜನಕುಲು ಆತಿರ್ದಂಡ ನಮ್ಮನ ಉಳುವನೆ ಒಡೆಯಡು ಭೂಮಿ ಪೋರಬೋದು ಆತೇರು. ಊರು ಪೋಯಿ ಬೊಕ್ಕ ಅಗಲು ಮಾತ ಬೆತೆ ಬೇತೆ ಅವೇನು ಬುಡ್ದುಬೋದು ಬಾಂಬೆಡ್ ಈ ಜನ ಬೆತೆ ಬೇತೆ ಕಡೆ ಸೆಟ್ಲಾಯರು ಅಗಲ ಜೋಕುಲ ಎಜುಕೇಷನ್ ಕೊರಿಯರು. ಇನಿ ಊರುಡು ಅವೇ ಭೂಮಿ 10 ಎಕರೆ ಪುನಂಡ 1 ಕೋಟಿ ಆತು. ಇನಿ ಅಗುಲೇ ಪೋದು ಬಾಂಬೆಡಿಗೆ ಹೋಗ್ತಾನೆ ಆ ಫ್ಲ್ಯಾಟಿಗೆ ಇನ್ನು 10 ಕೋಟಿ ರೂಪಾಯಿ ಉಂಡು. ಒಂದು ಮಾತ್ರ ಸಮಾಜನ ಡಿಫರೆನ್ಸ್ ಮಲ್ತ ವಿಷಯಲು ಕೆಲವು ಜನಕ್ಕೆ ಬೇಜಾರಾದೀಪ, ಕೆಲವು ಜನ ಖುಷಿ ಆದೀಪ ಆಯ್ತು. ಆಂಡಲ ವ್ಯವಸ್ಥೆ ಚೇಂಜ್ ಆಗಿ ಕೂಡಲೇ ಬಂಟೇರ್ನಗುಲ ಅವೇನು ಸಮರ್ಥವಾದ ಎದುರಿಸದ ಇಂಚೆ ಎದುರು ಪತ್ತವ್ರು ಪನ್ಪನೇಕಲ ಅವು ಒಂಜಿ ಉದಾಹರಣೆ ಆದುಂಡು. ಅಂಚ ಇನಿ ಮಸ್ತ್ ಮಸ್ತ್ ಖುಷಿ ಆಪುಂಡು. ಬೆಳ್ಮಣದ ಈ ಭಾಗಡ್ ಇತ್ತತಾನೆ ಒಂಜಿ 12 13 ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇಲ್ಲ. ಆಯ್ತ ಜೊತೆ ಜೊತೆ ಎಂಕಮುರಣಿ ಏರ ಎನ್ನ ಆತ್ಮೀಯರು ಪಾತೇರ್ನ ಪಂಡೇರು ನಾನು ಬಂಟರು ಐಟ್ಲ ಸಮಾಜದ ಕಟ್ಟ ಕಡೆದ ಇಲ್ಲದ ಇಲ್ಲ ಏರೆಡು ಬಡವೆರಡು ಬರೆಯಿರ್ಲಿರು ಅಗುಲ ಸಂಘ ಬತ್ತದ ಇಪ್ಪೋಡು ಬನ್ಮ ಮಲ್ಲ ಉದ್ದೇಶ ಒಂದು ಪ್ರತಿ ತಿಂಗಳು ಸತ್ಯನಾರಾಯಣ ಪೂಜೆ ಮಲ್ಪೋಡು ಬನ್ಮ ಉದ್ದೇಶ ಉಂಡ ಸುಮಾರು 4 ಗಂಟೆ ಹಿಡಿದು 5 ಗಂಟೆ ಮಟ್ಟ ಭಜನೆ, 6 ಗಂಟೆ ಹಿಡಿದು 7 ಗಂಟೆ ಮಟ್ಟ ಸತ್ಯನಾರಾಯಣ ಪೂಜೆ ಒಂದು ಸುಮಾರು 2 ವರ್ಷ ಕಾರ್ಯಕ್ರಮವನ್ನು ಮಲ್ತೊಂದು ಬರೋದಿಲ್ಲ ಹೈಬ್ರಿಡ್ ಅಂಚಾರಬೋದು. ಐದು ಬೊಕ್ಕ ಬತ್ತನಾಗಲಿಲ್ಲ ಅವೇ ಒಂಜಿ ಮಾದರಿ ಎದುರು ಪಾಡೊಂದು ನಮ್ಮ ಸಮಾಜಕ್ಕೆ ಕೊರ್ರಾಬುಂಡ ಆ ಒಂಜಿ ಮಾತಾ ಬಡವರಿಗೆ ದಾನ ಮಲ್ಪನ ಬೆಲೆಯನ್ನು ಪ್ರತಿ ತಿಂಗಳು ಮಲ್ತ ಬರೋದಿಲ್ಲ. ಅಂಚೆನೆ ಈ ಭಾಗಡ್ಲ ಈ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿದ ಮೂಲಕ ಒಂಜಿ ವರ್ಷ ಮಾತಾ ಮಹಾದಾನಿಲ್ಲಿ ಅಗಲ ಮೂಲಕ ನಮ್ಮ ದುಮ್ಮು ಪೋಯಂದಾಂಡ ಕೈತಳ್ಳಿ ಪೊರ್ಲುದ ಶೋಧನೆ ಕಟ್ಟಿನ ಹಾಲ್ ಉಂಡು ಒಂದುಲ ಮಸ್ತ್ ಹೆಮ್ಮೆ ಆಪುಂಡು. ನಮ್ಮ ಬಂಟ ಬಾಂಧವರೇ ಒರಿ ಶೋಕದ ಬಾರಿ ಒಲ್ಪಲ ಈ ಆಸುಪಾಸು ಓರ್ಲೆ ಪಂದ ಆತ ಶೋಕದ ಒಂಜಿ ಹಾಲ್ ಕಟ್ಟಿದಿರು. ನೆಟ್ಟು ಮಿನಿ ಹಾಲ್ ಉಂಡು. ನೆಟ್ಲ ಬೊಕ್ಕ ಪ್ರತಿ ತಿಂಗಳು ನಮ್ಮ ಸತ್ಯನಾರಾಯಣ ಪೂಜೆ ಮಲ್ಪನಂಚಿನ ಬಂಟ ಸಮ ಒಟ್ಟಾದ ಮಲ್ಪನಂಚಿನ ಪ್ರವೃತ್ತಿನ ದುಮ್ಮದ ದಿನ ನಮ್ಮ ಎದುರು ಪಾಡೋ ಪೋಯಿ ಪನ್ನ ಪಾತೆರನ್ನು ಪನೊಂದು ಅಜ್ಜ ಮಲ್ತನ ಅಂಡ ಮಾತೆರ್ಲ ಒಟ್ಟವರ ತಿಂಗಳುಗರ ಒಟ್ಟವರ ಅವಕಾಶ ತಿಕ್ಕುವ. ಇನ್ನು ಸಮಯ ಮಾತೆರ್ಲ ಕಮ್ಮಿ ಉಂಟು. ಸಮಯ ಮಲ್ತೊಂಡು ಮಾತ್ರ ಸಮಯ ಆಪುನು. ತಿಂಗಳು ಒಂಜಿ ದಿನ 2 ಗಂಟೆ ಸಮಯ ಅಂತ ಏರ್ಲೆಜ್ಜೇರು ಅಂಚಿನ ಸಮಯ ಮಲ್ತೊಂದಂಡ ಅವು ಮಾತೆರ್ಲ ಒಂಜಿ ಸಂಪರ್ಕ ಅಡಿಪರ ಅವಕಾಶ ಆಪುಂಡು. ಈ ಸೊಸೈಟಿದ ಉದ್ದೇಶ ಐತೆ ಖಾಲಿ ದುಡ್ಡು ಮಲ್ಪೋಡು ಏತ ಲಾಭ ಅಂಡು ಏತ ಮಲ್ತ ಅಂದು ವರ್ಷಗಾರ ಡಿಕ್ಲೇರ್ ಮಲ್ಪಬೇಕಲ್ಲ ಉದ್ದೇಶ ಆತು. ಸಮಾಜದ ಕೆಲವು ಜನ ಜಾಗ ಇಪ್ಪ ಆಗ 10 ಎಕರೆ ಜಾಗ ಇಪ್ಪುಂಡು. ಐಟ್ ಒಂಜಿ 100 ಜನ ಆರ್ಟಿಸ್ಟ್ ಗುಲಿಪೇರು ಆರ್ಲ ಜೋಕುಲೆ ಒಂಜಿ ಮದ್ಮೆ ಮಲ್ಪರ 5 ಲಕ್ಷ ಬೋರ್ಡು ದಂಡ ಬ್ಯಾಂಕ್ ತಿಕ್ಕೂಚಿ.
ಸಾಲ ಏರ್ಲ ಕೊರ್ಪುಜೇರು. ಅಂಚಿನ ಮಾತ ಉದ್ದೇಶ ಉಂಡುಡ, ಅಂಚಿನ ಪೇಪರ್ ಉಂಡುಡ. ಆಗಲೇ ಅಂತ ತೊಂದರೆ ಇತ್ತು ಬಿಜ್ಜಿನ ಆಗಲ್ಲ ಬಾಲ್ಯ ಒಂಜಿ ಎಜುಕೇಷನ್ 1 ಲಕ್ಷ ರೂಪಾಯಿ ಬಡಿಪುಂಡು. ಆಗಲೇ ಫ್ರೀ ಸೀಟ್ ಆದಿಪ್ಪುಂಡು ಮೆಡಿಕಲ್ಡ ಇಂಜಿನಿಯರ್ಡ ಆಂಡಲ ಮಿನಿಮಮ್ ಫೀಸ್ ಇಪ್ಪುಂಡು 1 ಲಕ್ಷ 2 ಅವೇನು ಕಟ್ಟಲ ಭಂಗ ಇಪ್ಪುಂಡು. ಅಂಚಿನ ಆಗಲೇ ಮಾತ ಕೊರ್ಪುನ ವ್ಯವಸ್ಥೆನೆ ಈ ಬ್ಯಾಂಕದ ಮೂಲಕ ಕಾನೂನುಡ್ಲ ಕಾನೂನಾತ್ಮಕವಾದ ಒಂದು ವ್ಯವಸ್ಥೆ ಮಲ್ತು ಕೊರೊಂದುಲ್ಲ. ಆಂಡಲ ಎರೆಗ್ಲ ಪರ್ಸನಲ್ ಲೋನ್ ಪನ್ಪುನ ಎಂಕುಲು ಕೊರೊಂದಿಜ್ಜ. ದೇಪಂಡ ದುಡ್ಡು ಒಂದು ಎಂಕಲ್ನತ್ ಮಾತ ಸಮಾಜದ ಬಾಂಧವ್ಯರ ಮಾತೆರ್ನ ಕಾಸು ಸೆಕ್ಯೂರಿಟಿ ಒಂದೇ ಕೊರೊಂದುಲ್ಲ. ಉದಯ ಶೆಟ್ರೆ ಇನ್ಫ್ಲೂಯೆನ್ಸ್ ಮಲ್ತನಲ್ಲ ಕೊರ್ಪುಜ, ಮಂಜಾ ಶೆಟ್ರೆ ಇನ್ಫ್ಲೂಯೆನ್ಸ್ ಮಲ್ತನಲ್ಲ ಕೊರ್ಪುಜ. ಅಲ್ಲಿ ಪೇಪರ್ ಪಾತೆರ್ನ ಮಾತ್ರ ಕೊರ್ಪುನು. ಆಂಡ ಬಡವರಿಗೆ ತೊಂದರೆ ಇತ್ತಾಗಲಿಗೆ ಒಂತ ಜನಗಳಿಗೆ ಸಹಾಯ ಮಲ್ಪೊಡು ಬನ್ನೋ ಉದ್ದೇಶ ಒಂದು ಈ ಬ್ಯಾಂಕನ್ನು ಮಲ್ದ. ಖಂಡಿತ ನಿಗುಲು ಮಾತ ನೆಟ್ ಆಕ್ಟಿವ್ ಆದ ಇನ್ವಾಲ್ವ್ ಆಡು. ಮಾತ ಗ್ರಾಮದಾಗುಲ್ಲ ಬೈದರ್ ನಿಗುಲು ವಾರಡ್ ಒಂದಿನ ಅಂಡಲ ಈ ಬ್ಯಾಂಕ್ ಬತ್ತಿಗೆಲ್ಲ ವ್ಯವಹಾರ ಮಲ್ಪೊಡು. ಇನ್ನಿತುಲೆ ನಮ್ಮನ ಬ್ಯಾಂಕ್ ಸ್ಟಾರ್ಟ್ ಆದ ಮೂಲ ರಡ್ಡರೆ 3 ವರ್ಷ ಅಂಡ್ ಇನಿ ಮೆಂಬರ್ಸ್ ಏರು ಕೇಂದ್ರ ಖಾಲಿ 3,000 ಜನ ಉಲ್ಲೇರು, ಖಾಲಿ 3000 ಮೆಂಬರ್ಸ್. ಇನಿ ಮುಲ್ಪ ನಮ್ಮನ ಬೆಳ್ಮಾಡ್ದ ಸ್ಟಾರ್ಟ್ ಆಯಿ ಬೊಕ್ಕ ಮೂಲೆ ನನ್ನ ಒಂಜಿ ವರ್ಷದುಲೈ ಮೂಲು 3,000 ಆಬುರಂಚಿನ ಪ್ರಯತ್ನನ ಮಾತೆರ್ಲ ನಿಗುಲು ಮಾತೆರ್ಲ ಸೇರ್ದು ಮಲ್ಪೊಡು. ಮಾತ ಜನಲ ಮೂಲ SB account ಮಲ್ಪೊಡು. ನಿಗಂಡ ಡೆಪಾಸಿಟ್ 5 ಲಕ್ಷ ಕೊರ್ಲಿ 50 ಲಕ್ಷ ಕೊರ್ಲಿ ಎರಡಕ್ಕೆ ಅನುಜಿ ನಿಗುಲು 5,000 ಲಾವು 10,000 ಲಾವು ಕೊನ ದೀದ್ ಐತೊಟ್ಟು ಕೊಂಡಿಲಾಕ ಒಂಜಿ ಬುಲೆ ಪೋನೋಡು ಪನ್ಪುನ ಸಮಾಜದೊಟ್ಟು ಒಂಜಿ ಕೊಂಡಿ ಬುಲೆ ಪೋನೋಡು. 5,000 ಡೆಪಾಸಿಟ್ ಕೊರ್ನಲಾವು ಆಯಗಲ ಆತೆ ಗೌರವ. 10,000 ಡೆಪಾಸಿಟ್ ಕೊರ್ಲಿ ಏರ್ಲ ಕೊರ್ರ ಒಂದಗ್ಲು ಏರ್ಲ ಇಜ್ಜೇರು. ನಿಗಲ ಜೋಕುಲ್ಲೇರು ಕಲ್ದೇರು ಸಾಫ್ಟ್ವೇರ್ ಇಂಜಿನಿಯರ್ಸ್ ಆತೇರು ಇಜ್ರ ಮಲ್ಲ ಮಲ್ಲ ಬೇಲೆ ಇಡುಲೇರು ಮಲ್ಲ ಮಲ್ಲ ವ್ಯವಸ್ಥೆ ಇಡುಲೇರು. ಅಗಲೆ ಮಾತ ನಿಕ್ ಲಿಂಕ್ ಮಲ್ಪಲಾಕ ಇಜರ ಒಟ್ಟವುಲಕ ಮಲ್ಪೆ ಪನೊಂದು ಎಂಕಲ್ನ ಲೀಗಲ್ ಅಡ್ವೈಸರ್ ಸುನೀಲ್ ಅಣ್ಣೆ ಬಕಾರ ದಂಪತಿ ಉಲ್ಲೇರು. ಅಂಚನೆ ಅಗಲೇನ ಗೌರವಿಸೊಂದು ಅಂಚ ಮಂಚಕಲ್ಲು ಬಾರಿ ಪೊಟೆನ್ಷಿಯಲ್ ಇತ್ತಿನ ಏರಿಯಾ ದುಮ್ಮುದ ಮಂಚಕಲ್ಲು ಬೆಳುವೆ ಅಂಚ ಆಬ್ಲು ಮಾತ ಎಂಕಲ್ನ ಬ್ರಾಂಚ್ ಮಲ್ಪೊಡು ಕನಸು ಒಂದ ಐಕ್ ಮಾತ ನಿಗಲ್ನ ಸಪೋರ್ಟು ನಿಗಲು ಏರೈಕ್ ಏತು ಬೆರಿ ಸಾಯದೀಪರ್ ಐತ ಮಿತ್ತು ಈ ವ್ಯವಸ್ಥೆ ಎದುರು ಪೋಪುಂಡು ಪನ್ನೊಂದು ದುಮ್ಮುದ ನಟ ಇಂಚಿನ ಸಮಾಜ ಏರ್ಲ ಒಂಜಿ ಎಡ್ಡೆ ಬೇಲೆ ಅಲ್ಪರವಡು ಎಡ್ಡೆ ಕನಸ್ತಿ ಒಂದು ಆಡು ಮಲ್ಲ ಕೆಲಸ ಬತ್ತೆರ್ದಾಂಡ ಆಯನ ಬೆರಿ ತಟ್ಟು ನಚ್ಚಿನ ಬೇಲೆ ನಮ್ಮ ಮಾತ ಒಟ್ಟಾದ ನಮ್ಮ ಸಮಸ್ಯೆ ಏನ ಬಂಡ ಏರ್ ಮಲ್ಲಗಲು ನಿರ್ಣಯ ಮಲ್ಪುನು ಸ್ವಾಮಿಲೆ. ಏರ್ ಮಲ್ಲ ದೇವೆಣ್ಣೆ ಮಲ್ಯನ ಉದಯ ಮಲ್ಯನ ಜಯಕರಣೆ ಮಲ್ಯನ ಅದು ಜಯಶೀಲಣ್ಣೆ ಮಲ್ಯನ ಉಂದೆಂಗೆಲ್ಲ ಸಮಾಜದ ಮಲ್ಲ ದುರಂತ. ಅವೇನು ಎಂಗೆಲ್ಲ ಇದ ಮುಟ್ಟಲ್ಲ ಫೈಂಡ್ ಔಟ್ ಮಲ್ಪರಾಜಿ ನೂರಾರು ವರ್ಷ ಇತಿಹಾಸ ಇತ್ತನಲ್ಲ ಎರೆನ್ನ ಒರಿಯನ್ ಒಪ್ಪೊಂಡು ರೆಡಿ ಇಜ್ಜ. ಅಂಚಿನ ಒಂಜಿ ಸಂದರ್ಭಡುಲ್ಲ ಅವೇನು ಮನಸ್ಥಿತಿ ಕಾಲ ಬದಲಾನಾಗ ನಮ್ಮ ಬದಲಾವಡು. ಅಂಚಿನ ಬದಲಾವಣೆ ಮಲ್ತೊಂದು ಪೋದು ದುಂಬೋದೇನಟ್ಟು ಎಡ್ಡೆ ರೀತಿ ಮಾತಿರಲ್ಲ ಎಡ್ಡೆ ಆಬಲಕ ದೇವರ ಪ್ರಾರ್ಥನೆ ಮಲ್ತೊನ್ಗ ಬಂದು ಕೊಡೋರ ಕಾರ್ಯಕ್ರಮ ಮಾತಿರ ವಂದಿಸ ಪಾತಿರುವಂತವೆ. ಜೈ ಹಿಂದ್.